ಈ ದೇವಸ್ಥಾನ ಅಂತಂದ್ರೆ ದೇವಸ್ಥಾನ ಅನ್ನೋದ್ಕಿಂತ ಸ್ವರ್ಗ ಇದು. ಹೇಳ್ಬೇಕು ಅಂದ್ರೆ ಈ ದೇವಸ್ಥಾನದ ದೇವಿನ ನಂಬುದ್ರೆ ಯಾವ ಕೆಲ್ಸನೂ ಆಗಲ್ಲ ಅನ್ನುವಂಥದ್ದೇನಿಲ್ಲ. ಅದಕ್ಕೆ ಉದಾಹರಣೆ ನಾವೇನೆ.
ನಾವು ಒಂದ್ ವರ್ಷದಿಂದ ದೇವಸ್ಥಾನಕ್ಕೆ ಬಂದಿದ್ರಿ. ಇಲ್ಲಿ ಅಕ್ಕಪಕ್ಕ ಜನ ಎಲ್ಲ ಮಾತಾಡೋದು ಕೇಳಿಸ್ಕೊಂಡು ನಮ್ಗೊಂದು ಐ ಹೀರರ್ಬೇಕಿತ್ತು ಹರಕೆ, ಅದನ್ನ ಅನ್ಕೊಂಡಿದ್ರಿ. ಇವತ್ತು ಮುಗ್ದಿತ್ತು ಆದಷ್ಟು ಬೇಗ. ಅದಕ್ಕೆ ಬಂದು ಬಸಪ್ಪಂಗೆ ಒತ್ತಿಗೆ ಮಾಡ್ಸೋಣ ಅನ್ಕೊಂಡಿದ್ವಿ. ಅದು ಮಾಡಿಸಿ ಇವತ್ತು ಹರಕೆಯನ್ನು ತೀರಿಸಿ ನಮ್ಮ ಮನೇಲೆಲ್ಲ ಖುಷಿ ಖುಷಿಯಾಗಿದ್ದೀವಿ.
ತುಂಬಾ ಖುಷಿ ಆಯ್ತು. ತುಂಬಾ ದಿನದಿಂದ ಅನ್ಕೋತಾ ಇದ್ದೆ, ಇದು ಫೋನ್ಗಳಲ್ಲೆಲ್ಲ ನೋಡ್ತಾ ಇದ್ದಾಗ ಹೋಗ್ಬೇಕಲ್ಲ ಅಂತ ಅನ್ಸ್ತಾ ಇತ್ತು. ಅಷ್ಟಲ್ಲಿ ಅನ್ಕೊಂಡೇ ಇರ್ಲಿಲ್ಲ ಇವತ್ತು ಇಲ್ಲಿಗೆ ಬರ್ತೀನಿ ಅಂತ. ಆಕಸ್ಮಿಕವಾಗಿ ಬಂದಿದ್ದು ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು.
ದೇವಸ್ಥಾನ ಇಲ್ಲಿ ಇದೆ ಅಂತಾನೆ ನನಗೆ ಗೊತ್ತಿಲ್ಲ. ನಾವಿರೋದು ಮದ್ದೂರು, ಮದ್ದೂರಿಂದ ಈ Gowdagere ಎಲ್ಲಿದೆ ಅಂತಾನೆ ನಮಗ್ ಗೊತ್ತಿಲ್ಲ. ಒಬ್ರು ಹತಾಚುರ್ಯವಾಗಿ ಇದ್ರ ಬಗ್ಗೆ ಹೇಳಿ ಹೇಳದ್ಮೇಲೆ ನಾವ್ ಇಲ್ಲಿಗ್ ಬಂದ್ವಿ. ಇಲ್ಲಿಗ್ ಬಂದಾದ್ಮೇಲೆ ನನ್ಗೆ ಈ ದೇವ್ರು ಈ ದೇವಸ್ಥಾನ ಅಂದ್ರೆ ಏನು ಅಂತ ಅನ್ನುವಂಥದ್ದ ಈ ದೇವ್ರನ್ನ ನೋಡಿದ್ಮೇಲೆ ನಮ್ಗೆ ಗೊತ್ತಾಗಿದ್ದು ಇದೆಲ್ಲ ಏನ್ ಇರ್ಲೇ ಇಲ್ಲ ಅವಾಗ. ಏನಂದ್ರೆ ಏನಿರ್ಲಿಲ್ಲ ಅವಾಗ. ಮಲ್ಲೇಶಣ್ಣ ಸ್ವಾಮಿಗಳ ಮೇಲೆ ದೇವ್ರು ಬಂದ್ ಹೇಳ್ತಾ ಇತ್ತು. ಅವಾಗ ಶಾಸ್ತ್ರ ಹೇಳ್ತಾ ಇದ್ರು, ದೇವ್ರು ಬಂದ್ ಹೇಳ್ತಾ ಇತ್ತು, ಇದೆಲ್ಲ ಹೇಳ್ತಾ ಇತ್ತು. ಅದೊಂದ್ ಪವಾಡ ಆಗಿತ್ತು. ಆದ್ರೆ ಅವ್ರು ಏನ್ ಹೇಳ್ತಾರೆ ಅದು ನಮ್ದು ಜೀವನದಲ್ಲಿ ನಡೆದಂತ ಘಟನೆ ಆಗಿರ್ತಿತ್ತು. ನಾವ್ ಹೇಳೋದಕ್ ಮೊದ್ಲೇ, ನಾವ್ ಕೇಳ್ಕೊಳ್ಳೋದಕ್ ಮೊದ್ಲೇ ಅವ್ರು ನಮ್ಮನ್ ನೋಡಿ ಅವರೇ ಹೇಳ್ತಾ ಇದ್ರು.
ಹರಕೆ ತುಂಬಾ ನಾವು ಅನ್ಕೊಂಡಿದ್ಕಿಂತ ಬೇಗನೆ ನೀರೇರ್ತು. ಇವಾಗ ನಮ್ಮ ಮನೆಯವರೆಲ್ಲ ಬಂದಿದ್ವಿ, ನಮ್ಮ ಅತ್ತೆದಿರು, ನಮ್ಮ ಅಜ್ಜಿದಿರು, ಒಟ್ಟು ಕುಟುಂಬವಾಗಿ ಎಲ್ಲ ಬಂದು ಕಾಣಿಕೆ ಹಾಕಿ ಇಲ್ಲೆಲ್ಲ ತೀರ್ಸ್ಕೊಂಡು ಖುಷಿಯಾಗಿದ್ದೀವಿ ನಾವೆಲ್ಲ.
ಈ ಅಮ್ಮ ಏನೇನು ವಾಗ್ದಾನ ಕೊಟ್ಲು, ಒಂದೊಂದು ಹಂತ ಹಂತವಾಗಿ ನೀನ್ ಈ ತರನೇ ಆಗ್ತೀರಾ, ನಿಮ್ ಮಕ್ಳು ಈ ತರನೇ ಬೆಳೀತಾರೆ, ನಿಮ್ ಮಕ್ಳು ಈ ತರನೇ ಮುಂದೆ ಬರ್ತಾರೆ ಅಂತ ಈ ಅಮ್ಮ ಹೇಗೆ ಆ ವಾಗ್ದಾನ ಕೊಟ್ಲು, ಅದೇ ರೀತಿ ಪವಾಡದ ತರನೇ ನಮ್ಮ ಮನೆ ಒಂದೊಂದು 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 ಹಂತವಾಗಿ ಬಂದಿದೆ.
ನನ್ ಮಗ ಹೇಳ್ತಿದ್ದ, ಅವ್ನ್ ಬಂದಿದ್ದ, ನಾನ್ ಬಂದಿರ್ಲಿಲ್ಲ ಯಾವತ್ತೂನು. ಅಮ್ಮ ನನ್ಗೆ ಯಾವತ್ತೂನು ಯಾವ ದೇವಸ್ಥಾನಕ್ಕೂ ಹೋಗ್ಬೇಕು ಅಂತ ಅನ್ಕೋತಾ ಇರ್ಲಿಲ್ಲ, ಅಲ್ಲಿಗೆ ಹೋದ ತಕ್ಷಣ ಮತ್ತೆ ಹೋಗ್ಬೇಕು ಕಣಮ್ಮ ಅಂತ ಹೇಳ್ತಿದ್ದ. ತುಂಬಾ ಖುಷಿ ಆಯ್ತು.
ಈ ತಾಯಿನ ನಂಬ್ದವ್ರು ಯಾವತ್ತೂ ಕೈ ಬಿಡಲ್ಲ. ಈ ತಾಯಿ ಅಂತ ಮಹಾಶಕ್ತಿ ನವದುರ್ಗೆ ನಮ್ದವ್ರನ್ನ, ಕಷ್ಟದಲ್ಲಿರೋರ್ನ ಯಾವತ್ತೂ ಕೈ ಹಿಡ್ದು ಮೇಲೆ ಎತ್ತುತ್ತಾಳೆ ವಿನಃ ತುಳಿಯಲ್ಲ ಕೆಳಗೆ. ಆದ್ರೆ ನಾವು ಬಂದು ಹತ್ತು ವರ್ಷಕ್ಕೆ ಒಂದು ಪವಾಡ ಈ ತರ ಯಾವಾಗ್ಲೂ ಎಲ್ಲೂ ನಾನು ನೋಡಿರ್ಲಿಲ್ಲ.
ಬಟ್ ಎಲ್ರು ಹೇಳ್ತಿದ್ರು ಅಲ್ಲಿಗೆ ಹೋದ್ಮೇಲೆ ಒಳ್ಳೇದಾಗುತ್ತೆ ಅಂತ. ಬಟ್ ಅದೊಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ. ನೋಡೋಣ ಅಮ್ಮ ತಾಯಿ ಏನ್ ಮಾಡ್ತಾಳೆ ಅಂತ. ನನ್ನ ಆಸೆಯನ್ನು ಕನಸನ್ನ ನೆರವೇರಿಸ್ತಾಳೇನೋ ಅನ್ನೋ ಭರವಸೆ ಇದೆ. ನೆರವೇರಿಸಿದ್ರೆ ತುಂಬಾ ಖುಷಿ ಆಗುತ್ತೆ.
ಆದ್ರೆ ಮಲ್ಲೇಸಣ್ಣವ್ರು ಹೇಳ್ದಂತ ಮಾತುಗಳು, ಈ ತಾಯಿ ಏನ್ ಹೇಳ್ತಾಳೆ ಅದೇ ಅವ್ರು ಹೇಳೋ ಮಾತು. ಅವ್ರ ಮೇಲೆ ಅಷ್ಟು ನಂಬಿಕೆ ಇದೆ. ಈ ತಾಯಿನ ಎಷ್ಟು ನಂಬಿದೀವಿ ಅವ್ರನ್ನೂ ಅಷ್ಟೇ ನಂಬಿದೀವಿ.